ಎಸ್, BY ವಿಜೇಂದ್ರರನ್ನ ಒಪ್ಪಲ್ಲ, ಬೇರೆ ಇದ್ರೆ ಹೇಳಿ ಕೇಳ್ತೀನಿ. ವಿಜಯೇಂದ್ರ ಬದಲಾವಣೆ ಅಂದ್ರೆ ಬದಲಾವಣೆಯ ನಮ್ಮ ನಿಲುವಿನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಪಕ್ಷ ಅಧೋಗತಿ ಆಗಿದೆ, ಇವರದ್ದೇ ತಂಡ, ಸಂಘಟನೆ ಆಗಿಲ್ಲ. ಏನ್ ಚರ್ಚೆ ಮಾಡಿದ್ರು ಕೂಡ ಅಷ್ಟೇ, ನಮ್ಮ ನಿಲುವು ಬದಲಾಗಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ ಅರವಿಂದ ಲಿಂಬಾವಳಿ. ವಿಜಯೇಂದ್ರ ಎದುರಲ್ಲೇ ಜೋಶಿಗೆ ಹೇಳಿದ ರೆಬೆಲ್ ನಾಯಕ. ಎಸ್, ಸದ್ಯಕ್ಕೆ ಈಗ ಬಿಜೆಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ರೆಬೆಲ್ ಟೀಮ್ ಅಂದ್ರೆ ರೆಬೆಲ್ಸ್ ನಾಯಕರು ವಿಜೇಂದ್ರರ ಬದಲಾವಣೆ ಆಗಲೇಬೇಕು ಅಂತ ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಮತ್ತೊಂದು ಕಡೆ BYVನೇ ಮುಂದುವರಿಲಿ ರಾಜ್ಯಾಧ್ಯಕ್ಷರಾಗಿ ಅನ್ನೋದು ಕೂಡ ಒಂದಷ್ಟು ಮಂದಿ ಹೇಳ್ತಾ ಇರುವಂಥದ್ದು. ಆದ್ರೆ ಈಗ ಪ್ರಹ್ಲಾದ್ ಜೋಶಿ ಎದುರಲ್ಲೇ ಕಡ್ಡಿ ಮುರಿದಂತೆ ಹೇಳಿದ್ದಾರೆ ಅರವಿಂದ್ ಲಿಂಬಾವಳಿ. ವಿಜೇಂದ್ರರನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಬೇರೆ ಇದ್ರೆ ಹೇಳಿ ಅದನ್ನ ನಾವು ಕೇಳ್ತೀವಿ. ವಿಜಯೇಂದ್ರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ನಿಲುವಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಪಕ್ಷ ಅಧೋಗತಿ ಆಗೋಗಿದೆ, ಇವರದ್ದೇ ತಂಡ ಇರೋದು, ಸಂಘಟನೆ ಕೂಡ ಆಗಿಲ್ಲ. ಸೊ ಹೀಗಾಗಿ ಬದಲಾವಣೆ ಆಗಲೇಬೇಕು. ನೀವು ಏನ್ ಚರ್ಚೆ ಮಾಡಿದ್ರು ಅಷ್ಟೇ, ನಮ್ಮ ನಿಲುವು ಬದಲಾಗಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ ಅರವಿಂದ ಲಿಂಬಾವಳಿ. ವಿಜಯೇಂದ್ರ ಎದುರಲ್ಲೇ ಪ್ರಹ್ಲಾದ್ ಜೋಶಿಗೆ ಹೇಳಿರುವ ರೆಬೆಲ್ ನಾಯಕ. ಇನ್ನು ನಿನ್ನೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಮನೆಯಲ್ಲಿ ಸಭೆ ನಡೆದಿದೆ. ವರಿಷ್ಠರ ಸೂಚನೆಯಂತೆ ಪ್ರಹ್ಲಾದ್ ಜೋಶಿ ಸಭೆಯನ್ನ ಕರೆದಿದ್ರು. ಡಾಕ್ಟರ್ ಅಶ್ವಥ್ ನಾರಾಯಣ್, ಸುನಿಲ್ ಕುಮಾರ್, ಸಿಟಿ ರವಿ ಹಾಗೆ DV Sadananda Gowda ಎದುರಲ್ಲೇ ಲಿಂಬಾವಳಿ ಇಲ್ಲಿ ಹೇಳಿರುವಂಥದ್ದು. ಲಿಂಬಾವಳಿ ಮಾತಿಗೆ ಕ್ಷಣಕಾಲ ಮೌನವಾಗಿದ್ದ ಹೈ ಸಭೆ. ಮುಂದೆ ನೋಡೋಣ, ಈ ಬಗ್ಗೆ ಹೈ ತೀರ್ಮಾನ ಮಾಡುತ್ತೆ, ಸದ್ಯ ಜೊತೆಗೂಡಿ ಹೋಗಿ ಅಂತ ಈ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. DV Sadananda Gowda ಎದುರಲ್ಲೇ, BY Vijayendra ಎದುರಲ್ಲೇ, ಪ್ರಹ್ಲಾದ್ ಜೋಶಿ ಎದುರಲ್ಲೇ ಇಲ್ಲಿ ರೆಬೆಲ್ ನಾಯಕ ಅರವಿಂದ್ ಲಿಂಬಾವಳಿ ನಮ್ಮ ನಿಲುವಿನಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ, ವಿಜೇಂದ್ರರನ್ನ ನಾವು ಒಪ್ಪಲ್ಲ, ಅದನ್ನು ಬಿಟ್ಟು ಬೇರೆ ಇದ್ರೆ ಹೇಳಿ ಕೇಳ್ತೀನಿ ಅಂತ ಇಲ್ಲಿ ಅರವಿಂದ ಲಿಂಬಾವಳಿ ಹೇಳಿರುವಂಥದ್ದು.
ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಹೆಬ್ಬಾರ್, ಒಂದ್ ರೀತಿ ಕಡ್ಡಿ ಮುರಿದಂತೆ ಮಾತನಾಡಿದ್ದಾರೆ ಅರವಿಂದ ಲಿಂಬಾವಳಿ. ವಿಜಯೇಂದ್ರರ ಬದಲಾವಣೆ ಆಗ್ಲೇಬೇಕು ಅಂತ ಇಲ್ಲಿ ರೆಬೆಲ್ಸ್ ನಾಯಕರು ಬಿಗಿಪಟ್ಟನ್ನ ಹಿಡಿದಿದ್ದು, ಪ್ರಹ್ಲಾದ್ ಜೋಶಿ ಎದುರುಗಡೆನೂ ಕೂಡ ಅದನ್ನೇ ಹೇಳಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮತ್ತು ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ರೆಬೆಲ್ಸ್ ಟೀಮ್ ಬಹಳ ದಿನಗಳಿಂದ ಹೋರಾಟವನ್ನ ಮಾಡ್ತಾನೆ ಇದೆ. ಇದರ ನಡುವೆಯಲ್ಲಿ ಅವರನ್ನ ಸಮಾಧಾನ ಪಡಿಸಬೇಕು ಇರುವಂತಹ ವಿಚಾರದಲ್ಲಿ ವಿಜೇಂದ್ರವರನ್ನೇ ಕಂಟಿನ್ಯೂ ಮಾಡೋದಕ್ಕೆ ಏನಾದರೂ ಸಾಧ್ಯ ಆಗತ್ತಾ ಅನ್ನೋ ಪ್ರಯತ್ನವನ್ನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಿನ್ನೆ ದಿನ ಸಭೆಯನ್ನ ಕರೆಯಲಾಗಿತ್ತು. ಅಲ್ಲಿ ಸಭೆಯಲ್ಲಿ ಸಂಧಾನ ಪ್ರಕ್ರಿಯೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಅರವಿಂದ್ ಲಿಂಬಾವಳಿ ರೆಬೆಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಂತವ್ರು ಇವರು. ಅಂದ್ರೆ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡ್ಲೇಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರುವಂತ ಟೀಮ್ನ ನಾಯಕತ್ವವನ್ನ ಇವರು ವಹಿಸಿಕೊಂಡಿದ್ರು. ಅವರನ್ನ ಮನವೊಲಿಸಿದ್ರೆ ಎಲ್ಲವೂ ಕೂಡ ಸಕ್ಸಸ್ ಆಗತ್ತೆ ಅನ್ನೋ ಕಾರಣಕ್ಕಾಗಿ ವಿಜೇಂದ್ರ ಅವರ ಸಮ್ಮುಖದಲ್ಲಿಯೇ ಲಿಂಬಾವಳಿ ಅವ್ರನ್ನ ಕರೆಸಿ ಪ್ರಹ್ಲಾದ್ ಜೋಶಿ ಅವರು ಚರ್ಚೆಯನ್ನ ನಡೆಸ್ತಾ ಇದ್ರು. ಆದ್ರೆ ಈ ವೇಳೆ ಅರವಿಂದ್ ಲಿಂಬಾವಳಿ ಕಡ್ಡಿ ಮುರಿದಂತೆ ಮಾತಾಡಿದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ನಿನ್ನೆ ದಿನ ಅಶ್ವಥ್ ನಾರಾಯಣ ಅವರ ಮನೆಯಲ್ಲಿ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ನೇರವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವ್ರನ್ನ ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಅದಕ್ಕೆ ಹಲವಾರಿದೆ. ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದೀವಿ. ಒಂದು ಕುಟುಂಬದ ಕೈಗೆ ಪಕ್ಷವನ್ನ ಕೊಡ್ಲಿಕ್ಕೆ ನಾವು ಸಿದ್ಧರಿಲ್ಲ. ಯಡಿಯೂರಪ್ಪನವರು ಈಗ ಪಕ್ಷದ ಕಚೇರಿಗೆ ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ ಬರ್ತಾ ಇದ್ದಾರೆ? ಅಲ್ಲಿ ಯಾವ ಲೀಡರ್ ಅನ್ನ ಅವ್ರು ಬಂದು ಭೇಟಿ ಮಾಡ್ತಾ ಇದ್ದಾರೆ? ಕೇವಲ ವಿಜಯೇಂದ್ರ ಅವರ ಸ್ಥಾನವನ್ನ ಉಳಿಸ್ಲಿಕ್ಕೋಸ್ಕರ ಈ ರೀತಿಯ ಪ್ರಕ್ರಿಯೆಗಳು, ಪ್ರಯತ್ನಗಳು ನಡೀತಾ ಇದ್ದಾವೆ. ವಿಜೇಂದ್ರ ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರನ್ನಾಗಿ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರ ಮೇಲೆ ಹಲವಾರು ರೀತಿಯ ಆರೋಪಗಳಿದಾವೆ. ಅವರು ಜೂನಿಯರ್ ಸೀನಿಯರ್ ಅನ್ನೋಂಥ ಪ್ರಶ್ನೆನೇ ಇಲ್ಲ. ಯಾರನ್ನೇ ಆದ್ರೂ ಜೂನಿಯರ್ ಮಾಡಿದ್ರು ನಾವು ಒಪ್ಕೊಂಡು ಹೋಗ್ಲಿಕ್ಕೆ ರೆಡಿ ಇದ್ದೀವಿ. ಆದ್ರೆ ವಿಜೇಂದ್ರ ಅವ್ರನ್ನ ಮಾತ್ರ ಕಂಟಿನ್ಯೂ ಮಾಡಿದ್ರೆ ನಾವ್ಯಾರು ಕೂಡ ಅದಕ್ಕೆ ಸಹಕಾರ ಕೊಡ್ಲಿಕ್ಕೆ ಸಿದ್ಧ ಇಲ್ಲ. ಇಲ್ಲಿ ಕೇವಲ ಲಿಂಬಾವಳಿನೋ ಅಥವಾ ರೆಬೆಲ್ ಟೀಮ್ನ ನಾಲ್ಕಾರು ಜನನೋ ಇಷ್ಟು ಮಾತ್ರ ಅಲ್ಲ, ಪಕ್ಷದಲ್ಲಿ ಬಹುತೇಕರು ಬಹಿರಂಗವಾಗಿ ಮಾತನಾಡದೇ ಇರುವವರು ಸಹಿತ ವಿಜೇಂದ್ರ ಅವರನ್ನ ಒಪ್ಪಲಿಕ್ಕೆ ಸಿದ್ಧ ಇಲ್ಲ ಅನ್ನೋದನ್ನು ತಿಳಿಸಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲೂ ಚರ್ಚೆ ಆದಾಗ ಇದೆಲ್ಲವನ್ನು ಕೂಡ ನಾವು ಹೇಳಿದ್ದೀವಿ. ಈಗ ನೀವು ಇಲ್ಲಿ ಸಂಧಾನಕ್ಕೆ ಕರೆದಾಗ್ಲೂ ನಾವು ಈ ವಿಚಾರಕ್ಕೆ ಬದ್ಧರಾಗಿದ್ದೀವಿ. ವಿಜೇಂದ್ರ ಅವರ ಸುತ್ತಮುತ್ತ ಇರೋರು ಯಾರು, ಎಷ್ಟು ಜನ ಇದ್ದಾರೆ, ಅವರೆಲ್ಲರೂ ಕೂಡ ಕೆಜೆಪಿಯಲ್ಲಿ ಇದ್ದವರು ಮತ್ತೆ ಅವ್ರ ಜೊತೆಯಲ್ಲಿ ತಂಡ ಮಾಡ್ಕೊಂಡಿದ್ದವರು. ಅವ್ರು ಬಿಟ್ಟು ಬೇರೆಯವ್ರಿಗೆ ಯಾರಿಗೆ ಅವಕಾಶ ಆಗಿದೆ? ಪಕ್ಷದಲ್ಲಿ ಇವರು ಬಿಟ್ಟು ಉಳಿದಂತ ಟೀಮ್ ಅನ್ನ ಕಟ್ಕೊಂಡಿದ್ದಾರೆ, ಅವರಲ್ಲಿ ಯಾರು ಸಕ್ರಿಯವಾಗಿದ್ದಾರೆ? ಇದರಿಂದಾಗಿ ಪಕ್ಷ ಸಂಪೂರ್ಣವಾಗಿ ಸಂಘಟನೆಯನ್ನು ತಿಳಿದು ಅಧೋಗತಿಗೆ ಹೋಗ್ಬಿಟ್ಟಿದೆ. ಇಲ್ಲಿ ನಮ್ಮ ಕಾಂಗ್ರೆಸ್ನ ವೈಫಲ್ಯವನ್ನ ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ಬೇಕೇ ವಿನಃ ಬಿಜೆಪಿಯ ಸಾಮರ್ಥ್ಯವನ್ನ ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಪರಿಸ್ಥಿತಿ ಪಕ್ಷ ತಲುಪಿದೆ. ಆ ಕಾರಣಕ್ಕಾಗಿ ವಿಜಯೇಂದ್ರ ಅವರ ಬದಲಾವಣೆಯನ್ನ ನಾವು ಬಯಸ್ತಾ ಇದ್ದೀವಿ. ಈ ವಿಚಾರವನ್ನ ನೀವು ಕೂಡ ಹೈಕಮಾಂಡ್ಗೆ ತಿಳಿಸಬೇಕು ಅನ್ನೋ ಮಾತನ್ನ ಗಡ್ಡಿ ಮುರಿದ ಹಾಗೆ ವಿಜಯೇಂದ್ರ ಅವರ ಸಮ್ಮುಖದಲ್ಲಿಯೇ ಅವರನ್ನ ನಾವು ಒಪ್ಪಲ್ಲ ಅನ್ನೋ ಮಾತನ್ನ ಅರವಿಂದ್ ಲಿಂಬಾವಳಿ ನಿನ್ನೆ ದಿನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸುನೀಲ್ ಕುಮಾರ್ ಅವರು, ಸಿಟಿ ರವಿ, ಅಶ್ವಥ್ ನಾರಾಯಣ, ಮತ್ತೆ ಸದಾನಂದ ಗೌಡ ಇವರೆಲ್ಲರೂ ಕೂಡ ಇದ್ರು ಅಲ್ಲಿ. ಅವರೆಲ್ಲರೂ ಎದುರುಗಡೆಯಲ್ಲಿ ಯಾವುದೇ ಮುಚ್ಚುಮರೆ ಇಲ್ದೇನೆ ಲಿಂಬಾವಳಿ ತಮ್ಮ ವಿಚಾರವನ್ನ ಪ್ರತಿಪಾದಿಸಿದ್ದಾರೆ. ಹೀಗಾಗಿ ಒಂದು ಕ್ಷಣ ಸಭೆಯಲ್ಲಿ ಯಾರು ಕೂಡ ಮಾತನಾಡುವಂತ ಪರಿಸ್ಥಿತಿ ಇಲ್ಲ, ಎಲ್ಲರೂ ಕೂಡ ಮೌನಕ್ಕೆ ಶರಣಾಗಿದ್ರು. ಯಾಕಂದ್ರೆ ನೇರವಾಗಿ ಇವ್ರು ಮಾತಾಡಿದಾಗ ಅದಕ್ಕೆ ಕಾರಣಗಳನ್ನು ಕೂಡ ಕೊಟ್ಟು ಹೇಳಿದಾಗ ಅದಕ್ಕೆ ಏನು ಉತ್ತರಿಸಬೇಕು ಅಂತ ಹೇಳಿ ಜೋಶಿಗೂ ಸಹಿತ ಸ್ವಲ್ಪ ಕಷ್ಟ ಆದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಒಂದ್ ಸ್ವಲ್ಪ ಹೊತ್ತು ನಂತರದಲ್ಲಿ ಆಯ್ತು ನೋಡೋಣ, ಇದೆಲ್ಲವನ್ನು ಕೂಡ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಆದ್ರೆ ಸದ್ಯಕ್ಕೆ ಪಕ್ಷದಲ್ಲಿ ಸಂಘಟನೆ ಮಾಡೋದಕ್ಕೆ, ಹೋರಾಟ ಮಾಡೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಅಂತೇಳಿ ಮತ್ತೊಮ್ಮೆ ಸಲಹೆಯನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ. ಆದ್ರೆ ಲಿಂಬಾವಳಿ ಅವರು ಮಾತ್ರ ಅದೇನೇ ಇದ್ರೂ ರಾಜ್ಯಾಧ್ಯಕ್ಷರ ಬದಲಾವಣೆ ಆದ ಮೇಲೇನೆ ನಾವೆಲ್ಲ ಜೊತೆ ಸೇರ್ತೀವಿ ಅಂತ ಮಾತನ್ನ ಕಡ್ಡಿ ಮುರಿದಾಗೆ ಹೇಳಿದ್ದಾರೆ ಅಂತ ವಿಚಾರ ಗೊತ್ತಾಗಿದೆ. ಮತ್ತು.
ಎಸ್, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆಯಾಗಿ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂಥದ್ದು. ಈಗ ಒಂದು ಕಡೆ ಪ್ರಹ್ಲಾದ್ ಜೋಶಿ ಈ ಒಂದು ವೈಮನಸ್ಸನ್ನ, ಮುನಿಸನ್ನ ಶಮನಗೊಳಿಸುವ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಅವರು ಯಾಕೆ ಇದು ಮಾಡ್ತಾ ಇದ್ದಾರೆ? ಹೈಕಮಾಂಡ್ ನಾಯಕರು ಟಾಸ್ಕನ್ನು ಕೊಟ್ಟಿದ್ದಾರೆ. ಸೊ ಅಸಮಾಧಾನವನ್ನ ಮಣಿಸಿದ್ರೆ ರಾಷ್ಟ್ರಾಧ್ಯಕ್ಷರ ಅಧ್ಯಕ್ಷ ಸ್ಥಾನದ ಆ ಒಂದು ವಿಚಾರವನ್ನ ಕೂಡ ಹೈಕಮಾಂಡ್ ನಾಯಕರು ಪ್ರಹ್ಲಾದ್ ಜೋಶಿ ಮುಂದೆ ತೆರೆದಿಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದ್ದು, ಈಗ ಪ್ರಹ್ಲಾದ್ ಜೋಶಿ ನಿಲ್ಲದ ಕಸರತ್ತನ್ನ ಕೂಡ ಕಳೆದ ಒಂದು ವಾರದಿಂದ ಮಾಡ್ತಾ ಇರುವಂಥದ್ದು. ಬಟ್ ಇಲ್ಲಿ ರೆಬಲ್ಸ್ ನಾಯಕರಿರಬಹುದು, ಹಾಗೆ ಬಣಗಳಿರಬಹುದು, ಯಾರೂ ಕೂಡ ಬಗ್ಗುತ್ತಾ ಇಲ್ಲ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗಲಿದೆ ಅನ್ನೋದ್ರ ಕುರಿತು ಇನ್ನಷ್ಟೇ ಕಾದು ನೋಡಬೇಕು.